ಹಾಯ್ ಫ್ರೆಂಡ್ಸ್, ಪ್ರತಿಯೊಬ್ಬರು ಕೂಡ ರಾಮಾಚಾರ್ಯನ ವೀಕ್ಷಣೆ ಮಾಡ್ತಾ ಇರ್ತಾರೆ. ಇತ್ತೀಚಿನ ಒಂದು ಎಪಿಸೋಡ್ಗಳಂತೂ ತುಂಬಾನೇ ಇಂಟ್ರೆಸ್ಟಿಂಗ್ ಇಂದ ಬರ್ತಾ ಇದ್ದು ಎಲ್ಲರೂ ಕೂಡ ಇಷ್ಟಪಟ್ಟು ವೀಕ್ಷಣೆ ಮಾಡ್ತಿದ್ದಾರೆ. ಅದರಲ್ಲೂ ಕಿಲ್ಲರ್ ಕಿಟ್ ಎಂಟ್ರಿ ಆದ್ಮೇಲಂತೂ ಇನ್ನಷ್ಟು ಬಹಳಷ್ಟು ವಿಭಿನ್ನ ರೀತಿಯ ಒಂದು ಟ್ವಿಸ್ಟ್ಗಳನ್ನು ಕೂಡ ಪಡೆದುಕೊಂಡು ಸಾಗೋದಿದೆ. ಈಗ ಸದ್ಯಕ್ಕೆ ಸಂಕ್ರಾಂತಿ ಹಬ್ಬ ಆಚರಣೆ. ಹೌದು, ಒಂದು ಟೀಮ್ನಲ್ಲಿ ಒಂದು ಸೆಟ್ನಲ್ಲಿ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡಿದ್ದಾರೆ ರಾಮ ರಾಮಾಚಾರಿ ಮತ್ತು Charu. ಚಾರುನ ಸಿಕ್ಕಾಪಟ್ಟೆ ಜನ ಇಷ್ಟಪಡ್ತಾರೆ. ಇವರ ನಿಜವಾದ ಹೆಸರು ಮೌನ ಅಂತ. ರಾಮಾಚಾರ್ಯ ನಿಜವಾದ ಹೆಸರು ಋತ್ವಿಕ್. ಶೂಟಿಂಗ್ ಸೆಟ್ನಲ್ಲಿಯೂ ಕೂಡ ಆಚರಣೆ ಮಾಡಿದ್ದು ಮಾತ್ರವಲ್ಲದೆ ಮನೆಗೆ ಹೋಗಿಯೂ ಕೂಡ ಆಚರಣೆ ಮಾಡುವಂತಹ ಪ್ಲಾನಿಂಗ್ ನಲ್ಲಿಯೂ ಸಹ ಇದ್ದಾರೆ. ರಾಮಾಚಾರಿ ಶೂಟಿಂಗ್ ಸೆಟ್ ತುಂಬಾನೇ ಫೇಮಸ್ ಆಗ್ಬಿಟ್ಟಿದೆ. ಏನಕ್ಕೆ ಅಂದ್ರೆ ಈ ಒಂದು ಶೂಟಿಂಗ್ ಸೆಟ್ಗೆ ತುಂಬಾ ಜನ ಅಭಿಮಾನಿಗಳು ಕೂಡ ಹುಡ್ಕೊಂಡ್ ಬರ್ತಾರೆ ರಾಮಾಚಾರಿ ಮತ್ತು ಚಾರುನ ಮಾತನಾಡ್ಸೋಕೆ, ಸೆಲ್ಫಿ ಫೋಟೋವನ್ನ ಕ್ಲಿಕ್ಕಿಸ್ಕೊಳ್ಳೋಕೆ. ಸೊ ಒಂದು ಹಬ್ಬ ಅಂತ ಬಂದ್ರೆ ಬಹಳಷ್ಟು ರೀತಿಯಲ್ಲಿ ಸಂಭ್ರಮ ಸಡಗರ, ಕೆಲಸವೂ ಕೂಡ ನಡೀತಾ ಇರುತ್ತೆ. ಜೊತೆಗೆ ಯಾವುದೇ ರೀತಿಯ ಬ್ರೇಕ್ ಅನ್ನ ತಗೊಳ್ಳೋದಿಲ್ಲ, ಬೇಗ ಕೆಲಸವನ್ನು ಮುಗಿಸ್ಕೊಂಡು ಹೋಗ್ತಾರೆ ಅಷ್ಟೇ. ಒಂದು ಹಾಫ್ ಡೇ ತರ ಇರುತ್ತೆ, ಆದ್ರೆ ಶೂಟಿಂಗ್ ಅನ್ನ ಮಾಡೇ ಮಾಡ್ತಾರೆ. ಕ್ಯಾಮ್ರಾಗಳಿಗೆ ಪೂಜೆ ಮಾಡುವುದು, ದೇವರ ಫೋಟೋಗೆ ಪೂಜೆ ಸಲ್ಲಿಸುವುದು, ಹಬ್ಬದ ಸಂಭ್ರಮ ಸಡಗರ, ಬೆಲ್ಲ ತರುವುದು, ನಂತರ ಕಬ್ಬು ತರುವುದು, ನಂತರ ಎಳ್ಳು ಬೆಲ್ಲ ಸ್ವೀಕರಿಸುವುದು ಎಲ್ಲವನ್ನೂ ಕೂಡ ಮಾಡ್ತಾರೆ. ಈ ರೀತಿಯ ಒಂದು ಶೂಟಿಂಗ್ ಸೆಟ್ನಲ್ಲೂ ಕೂಡ ತುಂಬಾನೇ ಸಂಭ್ರಮದಿಂದ ಸಡಗರದಿಂದ ಕೂಡ ಆಚರಣೆ ಮಾಡ್ತಾರೆ. ಸೊ ಹೀಗಾಗಿ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ರಾಮಾಚಾರಿ ಮತ್ತು Charu ಜೋಡಿ ಅಂದ್ರೆ. ನಿಮಗೂ ಕೂಡ ಇಷ್ಟನೇ ಒಂದು Charu ಜೋಡಿ. ನಿಮ್ಗೇನು ಅನ್ಸುತ್ತೆ ಇದ್ರ ಬಗ್ಗೆ? ನೀವು ಕೂಡ ನೋಡ್ತಾ ಇದ್ದೀರಾ. ನಿಮಗೆ ಯಾವ ಪಾತ್ರಧಾರಿ ಇಷ್ಟ? Charu ಇಷ್ಟನ, ರಾಮಾಚಾರಿ ಇಷ್ಟನ? ಅದು ಕೂಡ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ಶೇರ್ ಮಾಡೋದನ್ನ.